ನಮಸ್ಕಾರ ಎಲ್ಲರಿಗೂ, Chakravarti YouTube ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಇಲ್ಲಿವರೆಗೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡುತ್ತೆ ಹೇಳ್ತಾ ಈ ವಿಡಿಯೋನ ಆದಷ್ಟು ಮಟ್ಟಿಗೆ ಕೊನೆವರೆಗೂ ನೋಡ್ರಿ. ಯಾಕಪ್ಪ ಅಂದ್ರೆ ನಾನು ಇಷ್ಟೊಂದು ಲೆಂತ್ ವಿಡಿಯೋ ಇಲ್ಲಿವರೆಗೂ ಮಾಡಲಿಲ್ಲ. ಯಾಕಂದರೆ ಶಾರ್ಟ್ಸನ್ನು ನೋಡ್ತಕ್ಕಂಥ ಒಂದು ಜಗತ್ತಿನಲ್ಲಿ ಈ ಲಾಂಗ್ ವಿಡಿಯೋ ನೋಡೋದು ಸ್ವಲ್ಪ ಕಡಿಮೆ. ಆದರೆ ನಾವು ಶಿಕ್ಷಕರು ನಮ್ಮ ಹೋರಾಟ ನಮ್ಮ ಗುರಿ ಮುಟ್ಟುವವರೆಗೂ ಆಗಲೇಬೇಕು. ಸೊ ಅದಕ್ಕಾಗಿ ಏನಪ್ಪ ಅಂದ್ರೆ ಈ ವಿಡಿಯೋನ ಕೊನೆವರೆಗೂ ಹೇಳ್ರಿ, ನಿಮ್ಮ ಅಭಿಪ್ರಾಯಗಳನ್ನು ನನಗೆ ತಿಳಿಸ್ರಿ. ಯಾಕಪ್ಪ ಅಂದ್ರೆ ಇವತ್ತು ನಾನು ಏನು ಹೇಳಕ್ಕೆ ಹೊಂಟಿದ್ದೀನಿ ಅಂದ್ರೆ, ನಿನ್ನೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದು ನಾನು. ಸೊ ಸುಮಾರು ನಿನ್ನೆ ಇದೇ ಸಮಯಕ್ಕೆ ವಿಡಿಯೋ ಅಪ್ಲೋಡ್ ಮಾಡಿದ್ನಿ. 5,000 ಜನ ನೋಡಿದ್ದಾರೆ. 5,000 ಜನ ನೋಡಿದ್ದಕ್ಕೆ ತುಂಬ ಜನ ಅದು ಕಮೆಂಟ್ ಮಾಡಿದರು, ಒಳ್ಳೆ ಒಳ್ಳೆ ಕಮೆಂಟ್ ಮಾಡಿದರು, ಅವರವರ ವಿಚಾರಗಳನ್ನ ತಿಳಿಸಿದರು. ಅದರಲ್ಲಿ ಅತಿಥಿ ಶಿಕ್ಷಕರು ಕೂಡ ತಮ್ಮ ವಿಚಾರಗಳನ್ನ ತಿಳಿಸಿದ್ದಾರೆ. ಆಮೇಲೆ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟೆಡ್ ಇರ್ತಕ್ಕಂಥ ಅತಿಥಿ ಶಿಕ್ಷಕರು ಅವರು ಕೂಡ ತಮ್ಮ ವಿಚಾರಗಳನ್ನ ತಿಳಿಸಿದ್ದಾರೆ. ಶಿಕ್ಷಕ ಆಕಾಂಕ್ಷಿಗಳು ಕೂಡ ಏನಪ್ಪ ಅಂದ್ರೆ ಅವರ ಅಭಿಪ್ರಾಯಗಳನ್ನ ತಿಳಿಸಿದ್ದಾರೆ. ಅದ್ರ ಜೊತೆಗೆ ಖಾಸಗಿ ಶಾಲೆಯಲ್ಲಿರ್ತಕ್ಕಂಥ ಇವತ್ತು ಅವರು ಎಚ್ಚರಾಗ್ಯಾರ ಪಾಪ, ಅವ್ರಿಗೊಂದು thanks. ನಮ್ಮ ಖಾಸಗಿ ಶಾಲೆಯವರು ಕೂಡ ಎಚ್ಚರಾಗಿದ್ದಾರೆ. ಸೊ ಅವರು ಕೂಡ ತಮ್ಮ ಅಭಿಪ್ರಾಯಗಳನ್ನು ತಿಳಿಸಿದ್ದಾರೆ. ಸೊ ಅವ್ರು ಏನೇನು ಅಭಿಪ್ರಾಯಗಳನ್ನ ತಿಳಿಸಿದರು, ಇದು ನಿಮಗೆ ಹೆಂಗೆ ಅನಿಸ್ತದ, ನಿಮ್ಮ ವಿಚಾರಗಳು ಏನೇನ? ಸೊ ನಾನಿಲ್ಲಿ ಕೆಲವೊಂದಿಷ್ಟು ಕಮೆಂಟ್ಗಳನ್ನು ಓದೋದಕ್ಕೆ ಪ್ರಯತ್ನ ಮಾಡ್ತೀನಿ, ಕೇವಲ ಓದಿ ಬಿಡೋದಿಲ್ಲ ಅಷ್ಟೇ. ಸೊ ಅದ್ರ ಬಗ್ಗೆ ನಾನು ಮಾಹಿತಿ ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ದಯವಿಟ್ಟು ಏನಪ್ಪ ಅಂದ್ರೆ ಈ ವಿಡಿಯೋನ ಕೊನೆಯವರೆಗೂ ನೋಡಿರಿ, ಆಮೇಲೆ ನಿಮ್ಮ ಅಭಿಪ್ರಾಯ ಹೇಳಿ. ಯಾರೋ ಒಬ್ಬರು ನಡಕ್ ಬಂದ ಸರ್ ಇದು ಹಿಂಗೆ ಯಾಕಾದ ಹಂಗೆ ಯಾಕಾದ, ದಯವಿಟ್ಟು ಅದ್ರ ಬಗ್ಗೆ ಹೇಳಬೇಡ್ರಿ. ಪ್ರಾರಂಭದಿಂದ ಕೊನೆವರೆಗೂ ನೀವು ವಿಡಿಯೋ ನೋಡಿದ್ದ ನಂತರ ಇದ್ರ ಬಗ್ಗೆ ಏನು ಮಾಹಿತಿ ಇದೆ, ಯಾಕೆ ನಾವು ಒಂದು ಕಡೆ ಹೋರಾಟಕ್ಕೆ ಹೊಂಟಿದ್ದೀವಿ, ನಮ್ಮನ್ನ ಯಾರೋ ಒಬ್ಬರು ಹೋರಾಟಕ್ಕಾಗಿ ನಾನು ಒಂದು ವಿಡಿಯೋ ಹಾಕಿದ್ನಿ. ಏನಪ್ಪ ಅಂದ್ರೆ ಸಮಥಿಂಗ್ ಅದು 10/02/2025 ತಂದ. ಸೊ ಅದನ್ನು ಮಾಹಿತಿ ಕೊಡಬೇಕಾಗಿತ್ತು, ನಾನು ಮಾಹಿತಿ ಕೊಟ್ಟಿದ್ದೀನಿ. ಯಾಕಂದರೆ ಕೆಲವೊಂದಿಷ್ಟು ಜನ ಕೆಲವೊಂದಿಷ್ಟು ಚಾನಲ್ಗಳನ್ನು ನೋಡ್ತಾರೆ, ಕೆಲವೊಂದಿಷ್ಟು ಜನರಿಗೆ ಮಾಹಿತಿ ಇರೋದಿಲ್ಲ. ಸೊ ಅದಕ್ಕಾಗಿ ಏನಪ್ಪ ಅಂದ್ರೆ ಕೊಡಲೇಬೇಕಾಗ್ತದೆ. ಯಾಕಂದರೆ ನಾವು ಒಗ್ಗಟ್ಟಿನಿಂದ ಹೋರಾಟ ಮಾಡ್ತೀವಿ ಅಂದ ತಕ್ಷಣ ಸೊ ಎಲ್ರದ್ದು ಒಂದೇ ಆಗಿರಬೇಕು. ಸೊ ಅದಕ್ಕಾಗಿ ನಾನು ನಿಮ್ಗೆ ಅದನ್ನು ಮಾಹಿತಿ ಕೊಟ್ಟಿನಿ. ಸೊ ಇಲ್ಲಿ ಏನಪ್ಪ ಅಂದ್ರೆ ನಾನು ಕೆಲವೊಂದಿಷ್ಟು ಕಮೆಂಟ್ಗಳನ್ನ ಓದ್ತೀನಿ. ಸೊ ಅದ್ರ ಬಗ್ಗೆ ಅಭಿಪ್ರಾಯಗಳನ್ನ ತಿಳಿಸ್ತಾ ಕೊನೆಗೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ತಿಳಿಸ್ರಿ. ಸ್ವಲ್ಪ ವಿಡಿಯೋ ಲೆಂತ್ ಆಗಿರ್ತದೆ. ಇಲ್ಲಿ ನಿರ್ಮಲಾ ನಾಯಕ್ ಅಂತಕ್ಕಂಥವ್ರು ಒಂದು ಕಮೆಂಟನ್ನು ಮಾಡ್ತಾರೆ. ಏನು ಹೇಳ್ತಾರಪ್ಪ ಅಂದ್ರೆ ಅವರು, ನಾವು ಕುಟುಂಬ ಸಮೇತ ಬರ್ತೀವಿ ಸರ್, ಒಟ್ಟಿನಲ್ಲಿ ಈ ವರ್ಷ ನೇಮಕಾತಿ ಮಾಡಲೇಬೇಕು. ಒಳ್ಳೆ ವಿಚಾರ, ಕುಟುಂಬ ಸಮೇತ ಬರ್ರಿ. ನಾ ಮೊದಲೇ ಹೇಳಿದ್ನಿ, ಇದರ ಹೋರಾಟದ ಹಿಂದೆ ನಮ್ಮ ಕುಟುಂಬನೂ ಇರಬೇಕು, ನಿಮ್ಮ ಕುಟುಂಬನೂ ಇರಬೇಕು. ನಾವು ಶಿಕ್ಷಕರು ಸರ್ಕಾರಿ ಶಿಕ್ಷಕರು ಹಾಕೊಂಡಿದ್ದೀವಿ. ಅದಕ್ಕಿಂತ ಮುಂಚೆ ನಾವು 10-12 ವರ್ಷಗಳ ಕಾಲ ಮಕ್ಕಳಿಗೆ ಅವ್ರಿಗೆ ಕಲಿಸಿದ್ದೀವಿ. ನಮ್ಮ ಮುಂದೆ ನಮ್ಮ ಕೈಯಲ್ಲಿ ಕಲಿತಿರ್ತಕ್ಕಂಥ ಮಕ್ಕಳು ಇವತ್ತು ಸರ್ಕಾರಿ ನೌಕರಿಯನ್ನು ಹಿಡಿದು ಮಿಲಿಟ್ರಿ, ಪೊಲೀಸ್, KS, ಅದು ಅಗ್ನಿಶಾಮಕ ಆಗಿರ್ಬೋದು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಅನೇಕ ಹುದ್ದೆಗಳನ್ನ ಮಾಡ್ತಾ ಇದ್ದಾರೆ. ನಾವು ಇನ್ನೂ ಏನಪ್ಪ ಅಂದ್ರೆ ಅವ್ರ ಸಂಬಳ 50-60 ಸಾವಿರ ತೊಗೊಳಿದ್ರೆ ನಾವು ಇನ್ನೂ 10,000ಕ್ಕೆ ಅದೀವಿ, ಹೌದಲ್ಲ? ಸೊ ಅದಕ್ಕಾಗಿ ಕುಟುಂಬ ಸಮೇತ ಎಲ್ಲರೂ ಬರ್ರಿ.
ಇಲ್ಲಿ ಜ್ಯೋತಿ ಅನ್ನೋರು ಹೇಳ್ತಾರೆ, ಅದ್ರ ಜೊತೆಗೆ ಸಮೀರ್ ಅಹ್ಮದ್ ಅವರು ಕೂಡ ಹೇಳ್ತಾರೆ ಇಲ್ಲಿ ಫಿರ್ಜಾದ್ ಅಂತಂದ. ಅವರು ಇಬ್ಬರದು ಕೂಡ ಒಂದೇ ಅಭಿಪ್ರಾಯ ಏನದಪ್ಪ ಅಂದ್ರೆ 1 to 5 call form ಆಗಬೇಕು. ಸೊ 1 to 5 100% ಆಗ್ತದೆ. ಸರ್ಕಾರ ಈಗ ಮಾಡೋದೇ 1 to 5 ಮಾಡ್ತದೆ. ಇದ್ರ ಮೇಲೆ ನಮಗೆ ಅಪಾರವಾದ ಬಲವಾದ ನಂಬಿಕೆ ಅದ. ಸೊ ಇಲ್ಲಿ ಚಂದ್ರು ಗೋನಾಳ್ ಅಂತಕ್ಕಂಥವ್ರು ಅಂತ ಹೇಳ್ತಾರೆ, ಸರ್ ಕಲ್ಯಾಣ ಕರ್ನಾಟಕ GPSTR post ಜಾಸ್ತಿ ಆಗ್ಬೇಕು ಸರ್, ಅಂದರೆ ನಾವು ಬರ್ತೀವಿ ಸರ್ 20 ಜನ ಅಂತ ಹೇಳಿದ್ದಾರೆ. ಸೊ ಚಂದ್ರು ಅವರೇ, ನಾನು ನಿಮಗೊಂದು ಮಾತೇನು ಹೇಳ್ತೀನಪ್ಪ ಅಂದ್ರೆ 20 ಜನ ಬರ್ತೀವಿ, ಯಾವಾಗ ಬರ್ತೀರಪ್ಪ ಅಂದ್ರೆ ನೀವು ಕಲ್ಯಾಣ ಕರ್ನಾಟಕ GPSTR post ಜಾಸ್ತಿ ಆದರೆ ಬರ್ತೀವಿ ಅಂತ ಹೇಳಿದ್ರಿ. ದಯವಿಟ್ಟು ಈ ಒಂದು ಕಾನ್ಸೆಪ್ಟನ್ನು ತಲೆಯಿಂದ ತೆಗೀರಿ. ಯಾಕಪ್ಪ ಅಂದ್ರೆ ಹೋರಾಟಕ್ಕೆ ಎಲ್ಲರೂ ಬರಬೇಕು. ನಾವು ಆದ್ರೆ ಬರ್ತೀವಿ, ನಾವು ಮಾಡಿದರೆ ಬರ್ತೀವಿ, ನೀವು ಹಿಂಗೆ ಅಂದ್ರೆ ಬರ್ತೀವಿ ಅಂತ ದಯವಿಟ್ಟು ಹೇಳಬೇಡ್ರಿ. ನಾವೆಲ್ಲ ಶಿಕ್ಷಕ ಜಾತಿ. ಇಲ್ಲಿ ಎಲ್ಲೂ ಹಿಂದೂ ಮುಸ್ಲಿಂ ಕ್ರೈಸ್ತ ಅದು ಇದು ಯಾವುದೂ ಇಲ್ಲ. ಇಲ್ಲಿ ನಾವೆಲ್ಲರೂ ಕೂಡ ಶಿಕ್ಷಕ ಜಾತಿ, ನಾವು ಸಮಾಜ ಸುಧಾರಕರು ನಾವು. ಸೊ ಎಲ್ಲ ವಿಷಯಗಳನ್ನ ಒಳಗೊಂಡಿದಾಗ ಕಲ್ಯಾಣ ಕರ್ನಾಟಕ GPSTR ಇದ್ದೇ ಇರ್ತದೆ. ಆದ್ರನ್ನ ಬರ್ತೀವಿ ಅನ್ನೋ ಮಾತನ್ನು ಯಾವತ್ತು ದಯವಿಟ್ಟು ಬಳಸಬೇಡ್ರಿ, ದಯವಿಟ್ಟು ಬರ್ರಿ. ಇಲ್ಲಿ ನಾಗರಾಜ್ ಅನ್ನೋರು ಹೇಳ್ತಾರೆ ಏನಪ್ಪ ಅಂದ್ರೆ, ನಿಮಗೆ ಹೆಂಗೆ ಅನ್ಸದ ನೋಡ್ರಿ, ನಾನು SC plus physical handicap plus 46 age ಅತಿಥಿ ಶಿಕ್ಷಕ, ನನ್ನ ಪರಿಸ್ಥಿತಿ ಏನು ಅಂತಕ್ಕಂಥದ್ದು ಹೇಳ್ತಾರೆ. ಸೊ ಇಲ್ಲಿ ಏನು ಹೇಳಬೇಕನ್ನೋದು ನನಗೂ ಕೂಡ ಗೊತ್ತಾಗೋದಿಲ್ಲ. ಸೊ ನಿಮಗೇನಾದರೂ ಅನಿಸಿದ್ರೆ ನನಗೆ ಕಮೆಂಟ್ ಮುಖಾಂತರ ತಿಳಿಸ್ರಿ, ಅದ್ರ ಬಗ್ಗೆ ಯೋಚನೆ ಮಾಡೋಕ್ಕೆ ಬರ್ತದೆ. ಇಲ್ಲಿ ಇಮ್ರಾನ್ ಖಾನ್ ಅಂತಕ್ಕಂಥವ್ರು ಒಂದು ಕಮೆಂಟನ್ನು ಹಾಕಿದ್ದಾರೆ, ಸರ್ GPT English ಜೊತೆಗೆ ಉರ್ದು, ಕನ್ನಡ, ಹಿಂದಿ ಮತ್ತು HSTR same post ಆಗಬೇಕು, 100% ಆಗಿ ಆಗ್ತದೆ. ಇಲ್ಲಿ ಹಿಂದಿ ಅನ್ನೋ ಒಂದು ಸಬ್ಜೆಕ್ಟ್ ಬಂದಾಗ ಇಲ್ಲೆಲ್ಲೋ ಒಂದು ಕಡೆ ಕಡಿಮೆ ಅನಿಸ್ಬೋದು, ಬಟ್ ಕನ್ನಡ, ಇಂಗ್ಲೀಷ್, ಉರ್ದು 100% ಆಗಿ ಆಗ್ತದೆ ಅಂತಕ್ಕಂಥ ಮಾತು. ಜೊತೆಗೆ ಏನಪ್ಪ ಅಂದ್ರೆ ಇಲ್ಲಿ ನ್ಯಾಥಮ್ ಅಂತಕ್ಕಂಥವ್ರು ಯಾರೋ ಒಬ್ಬರು ಅದಾರ. ಏನು ಹೇಳ್ತಾರಪ್ಪ ಅಂದ್ರೆ, ಹೌದು, ದರಿದ್ರ ಸರ್ಕಾರಗಳು ಶಿಕ್ಷಕರ ನೇಮಕಾತಿ ಮಾಡುತ್ತಿಲ್ಲ, ದಯವಿಟ್ಟು ಶಿಕ್ಷಕ ಆಕಾಂಕ್ಷಿಗಳು ಹೋರಾಟಕ್ಕೆ ಮುಂದೆ ಬನ್ನಿ. Very good. ಹೌದು, ಈ ಸರ್ಕಾರ ಏನಪ್ಪಾ ಅಂದ್ರೆ ಶಿಕ್ಷಕರ ನೇಮಕಾತಿ ಮಾಡ್ತಾ ಇಲ್ಲ. ನೋಡ್ರಿ, 5,000 ಜನ, ನಂದು ನಿನ್ನೆ ವಿಡಿಯೋ ಹಾಕಿದ್ದ 5,000 ಜನ ನಾವೆಲ್ಲರೂ ಕುಡ್ಕೊಂಡಂದ್ರೆ ಇಡೀ ಪಾಕಿಸ್ತಾನವನ್ನು ಸರ್ವನಾಶ ಮಾಡ್ಬೋದು, ಇಡೀ ಪಾಕಿಸ್ತಾನವನ್ನು ಸರ್ವನಾಶ ಮಾಡ್ಬೋದು. ನಿನ್ನೆ ವಿಡಿಯೋ ನಾನು ನೋಡಿರಲ್ಲ 5,000 ಜನ. ಸೊ ಇಡೀ ಪಾಕಿಸ್ತಾನವನ್ನು ಸರ್ವನಾಶ ಮಾಡ್ಬೋದು, ಈ ಸರ್ಕಾರದ ವಿರುದ್ಧ ಪುಟಿದಳಕ್ಕಾಗೋದಿಲ್ಲ, ಹೋರಾಟ ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ. ಓಕೆ, ಸೊ ನೆಕ್ಸ್ಟ್ ಮುಂದೆ ಏನು ಮಾಡ್ತಾರೆ ಇಲ್ಲಿ ಹೈದರಾಬಾದ್ ಕರ್ನಾಟಕದಲ್ಲಿ ಮಿನಿಮಮ್ GPT 2000, HSTR 1000 post increase ಆಗಬೇಕು ಸರ್. ಮತ್ತು GPTನಲ್ಲಿ ಕನ್ನಡ, ಹಿಂದಿ PE teachers ಕೂಡ ಕಾಲ್ ಆಗಬೇಕು ಸರ್ ಅಂತ ಹೇಳ್ತಾರೆ. ನಾನೊಂದು ಮಾತು ಹೇಳ್ತೀನಿ ನಿಮ್ಗೆ, ಅದು ಯಾರು ಹೇಳ್ಯಾರ ಅನ್ನೋದು ಗೊತ್ತಾಗ್ತಾ ಇಲ್ಲ ನನಗೆ. ಸೊ ಇರಲಿ. ಇಲ್ಲೇನಪ್ಪ ಅಂದ್ರೆ HSTR call form ಆಗ್ತದೆ, ಇನ್ಕ್ರೀಸ್ ಆಗಬೇಕಂತ ಹೇಳಿದಾರೆ. ಇನ್ಕ್ರೀಸ್ ಮಾಡ್ತಾರೋ ಇಲ್ಲೋ ಅದ್ರ ಬಗ್ಗೆ ನನಗೆ ಅನ್ಸೋ ಮಟ್ಟಿಗೆ ಸಾಧ್ಯ ಇಲ್ಲ. ಆದರೆ PE teacher ಬಗ್ಗೆ ಒಂದು ಏನು ಹೇಳಿದ್ರಲ್ಲ, PE teachers ಬಗ್ಗೆ ದಯಮಾಡಿ ಹೇಳ್ತೀನಿ, 19 ವರ್ಷ ಆಯಿತು, 18-19 ವರ್ಷ ಆಯಿತು, PE teachers ಇನ್ನೂವರೆಗೂ ಕಾಲ್ಫಾರ್ಮ್ ಆಗಿಲ್ಲ. ಸೊ ಮುಂದೆ ಆಗ್ತದನೋ ಇಲ್ಲೋ ಅಂತಕ್ಕಂಥ ಡೌಟ್ ಅದ, ಬಟ್ ಆಗಲೇಬೇಕು, 100% ಆಗ್ತದೆ. 10 ಕಲ್ಲು ಹೋಗದಾಗ ಒಂದರೆ ಮಾವಿನ ಹಣ್ಣು ಬೀಳ್ತದೆ ಇಲ್ಲ? ಬೀಳ್ತದಲ್ಲ. ಸೊ ಆಗ್ತದೆ. ಇಲ್ಲಿ ಚಂದ್ರು ಅವ್ರು ಏನು ಹೇಳ್ತಾರಪ್ಪ ಅಂದ್ರೆ, ನಾನು ಸರ್ಕಾರ ಖಾಸಗಿ ಶಾಲೆಗಳನ್ನು ಮುಚ್ಚಾಕೋದಕ್ಕೆ ಕಲ್ಕಿ ಬರ್ತಾ ಅಂತ ಹೇಳಿದ್ನಲ್ಲ, ಸೊ ನೀವೇ ಕಲ್ಕಿ ಸರ್ ಅಂತ ಹೇಳಿದರು. ಕಲ್ಕಿ ನಾನಲ್ಲ, ಯಾಕಂದ್ರೆ ಇಡೀ ಪ್ರಪಂಚವನ್ನು ಆಡಿರ್ತಕ್ಕಂಥ ಅಲೆಕ್ಸಾಂಡರ್, ಅತ್ಯಂತ ಬುದ್ಧಿವಂತ ಶಕ್ತಿಶಾಲಿ ಇರ್ತಕ್ಕಂಥ ಅಲೆಕ್ಸಾಂಡರ್, ಅವನು ಇಡೀ ಪ್ರಪಂಚವನ್ನು ಗೆಲ್ಲಬೇಕಂದ್ರೆ ಒಬ್ಬ ಗೆಲ್ಲೋದಕ್ಕೆ ಸಾಧ್ಯ ಆಗಲಿಲ್ಲ, ಸೈನಿಕರ ಬಲ ಬೇಕಾಗಿತ್ತು. ಸೊ ಕಲ್ಕಿ ನಾನಲ್ಲ, ಕಲ್ಕಿ ನೀವಾಗಬೇಕು. ಆಮೇಲೆ ಇಲ್ಲಿ ಜುಬೇರ್ ಅಂತಕ್ಕಂಥವ್ರು ಏನು ಹೇಳ್ತಾರಪ್ಪ ಅಂದ್ರೆ, GPS call form in Hyderabad Karnataka in non HK at a time ಆಗಬೇಕಂತ ಹೇಳ್ತಾರೆ. ಸೊ ಆಟ್ ಎ ಟೈಮ್ ಆಗೋದು ಸ್ವಲ್ಪ ಎಲ್ಲೋ ಒಂದು ಕಡೆ ಕಠಿಣ ಅನಿಸ್ತದ, ನೋಡೋಣ ಅದ್ರ ಬಗ್ಗೆ. ಇಲ್ಲಿ ಒಬ್ಬರು ದುರ್ಗಪ್ಪ ಅಂತಕ್ಕಂಥವ್ರು ಒಬ್ಬರು ಕಮೆಂಟ್ ಮಾಡಿದ್ದಾರೆ, ಏನು ಅನ್ನೋದನ್ನು ಅರ್ಥ ಮಾಡ್ಕೊಡ್ರಿ. ನಾವು ಕೂಡ both legs physical handicap sir. ನಾನು ಈಗಾಗಲೇ 8 ವರ್ಷದಿಂದ ಗೆಸ್ಟ್ ಟೀಚರಾಗಿ ವರ್ಕ್ ಮಾಡ್ತಾ ಇದ್ದೀನಿ ಸರ್. ನನಗೆ 35 ವರ್ಷ ಆಗಿದೆ. 1 to 5 ಬೇಗ ಕಾಲ್ ಆಗಬೇಕು. ನಿಮಗೊಂದು ದೊಡ್ಡ ಸೆಲ್ಯೂಟ್ ದುರ್ಗಪ್ಪ ಅವರ. ಯಾಕಪ್ಪ ಅಂದ್ರೆ ನಾನು ಗೆಸ್ಟ್ ಟೀಚರಾಗಿ 8 ವರ್ಷದ ಕೆಲಸ ಮಾಡಿದ್ದೀನಿ. 1 to 5 ಆದಷ್ಟು ಮಟ್ಟಿಗೆ ಹೌದು. ಯಾಕೆ ಕಾಲ್ ಆಗ್ಬೇಕಂದ್ರೆ 1 to 5 ಮಾಡಿದವ್ರದ್ದು ಏಜ್ ಬಾರ್ ಆಗ್ತಾ ಇದೆ. ಮತ್ತು PUC D.Ed ಮಾಡಿದಾರೆ ಅವರು. 1 to 5 ಆದವ್ರದ್ದು ಏಜ್ ಬಾರ್ ಆಗ್ತಾ ಇದೆ. 1 to 5 call form ಆಗಲೇಬೇಕು, ಮುಂದೆ ಅವ್ರ ಭವಿಷ್ಯ ಹಂಗೆ. ಇದೇ ವಿಷಯಕ್ಕೆ ಸಂಬಂಧಪಟ್ಟಂಗೆ ಇನ್ನೊಂದು ಕಾಂಟ್ರವರ್ಷಿಯಲ್ ಅದು, ಬಟ್ ಅದನ್ನು ನೀವು ಯಾವ ರೀತಿ ಹ್ಯಾಂಡಲ್ ಮಾಡ್ತೀರಿ, ನಾ ಯಾವ ರೀತಿ ಹ್ಯಾಂಡಲ್ ಮಾಡ್ತೀನಿ ಅನ್ನೋದನ್ನು ಸ್ವಲ್ಪ ವಿಚಾರ ಮಾಡೋಣ. ಸೊ ಇಲ್ಲಿ ಏನಪ್ಪ ಅಂದ್ರೆ ಅನಂತ ದೊಡ್ಡ ಮನೆ ಅಂತಕ್ಕಂಥವ್ರು ಮೆಸೇಜ್ ಮಾಡ್ತಾರೆ. ಏನಪ್ಪ ಅಂದ್ರೆ ಬ್ಯಾಕಪ್ ಸ್ಕೋರ್ ರಿಮೂವ್ ಆಗಬೇಕು sir. Already GPT teachers ಆಗಿ ವರ್ಕ್ ಮಾಡ್ತಾ ಇರೋರಿಗೆ NOC ಕೊಡಬಾರ್ದು, ಡಿಸ್ಕ್ರಿಪ್ಟಿವ್ ಕೈ ಬಿಡಬೇಕು, ಕಂಪ್ಲೀಟ್ OMR exam ಮಾಡಬೇಕು. ಕಂಪ್ಲೀಟ್ OMR exam ಮಾಡಬೇಕು ಅನ್ನೋದಕ್ಕಾಗಿ ಹೋರಾಟ ಮಾಡೋಣ. ಓಕೆ, ಇಲ್ಲಿ ಆನ್ಲೈನ್ ಎಕ್ಸಾಮ್ ಏನು ಅವಶ್ಯಕತೆ ಇಲ್ಲ, ಕಂಪ್ಲೀಟ್ OMR exam ಮಾಡಬೇಕು ಅನ್ನೋದನ್ನು ಹೋರಾಟ ಮಾಡೋಣ. ಆದರೆ ಇನ್ನು ಉಳಿದಿದ್ದು ಏನು ಹೇಳಿದಿರಲ್ಲ, ಅದ್ರ ಬಗ್ಗೆ ಈಗ ನಾವು ಮಾತಾಡೋದು ಅಷ್ಟೊಂದು ಸಮಂಜಸ ಅನ್ಸಂಗಿಲ್ಲ. ನಾವು ಇಂಥದ್ರ ಬಗ್ಗೆ ಮಾಡೋಕೆ ಹೋದಪ್ಪ ಅಂದ್ರೆ ಆ ರಾಜಕಾರಣಿಗಳೆಲ್ಲ ಕನ್ಫ್ಯೂಸ್ ಆಗಿಬಿಡ್ತಾರೆ, ಹುಚ್ಚಾಗಿ ತಿರುಗಾಡ್ಬಿಡ್ತಾರೆ ಅವ್ರು. ಆಮೇಲೆ ಇಲ್ಲಿ ಸವಿತಾ ನಾಯ್ಕ ಅವ್ರು ಏನು ಹೇಳ್ತಾರಪ್ಪ ಅಂದ್ರೆ, sir teacher backlog ಪೋಸ್ಟ್ ಬಗ್ಗೆ ಹೇಳಿ. ಟೀಚರ್ಸ್ ಬ್ಯಾಕ್ಲಾಗ್ ಪೋಸ್ಟ್ ಬಗ್ಗೆ ಈಗ ಟೀಚರ್ಸ್ ಕಾಲ್ಫಾರ್ಮ್ ಮೊದಲು ಆಗಲ್ಲ ರೀ ಸರ್, ಅವ್ರು ತಪ್ಪು ತಿಳ್ಕೊಬೇಡ್ರಿ. ಮೊದಲು ಕಾಲ್ಫಾರ್ಮ್ ಆಗಲಿ ಟೀಚರ್ಸ್ದ, ಆಮೇಲೆ ಬ್ಯಾಕ್ಲಾಗ್ ಬಗ್ಗೆ ವಿಚಾರ ಮಾಡೋಕ್ಕೆ ಬರ್ತದೆ. ಆದರೂ ಕೂಡ ಇದ್ರ ಬಗ್ಗೆ ಮಾತಾಡೋಕ್ಕೆ ಬರ್ತದೆ. ಓಕೆ, ಇಲ್ಲಿ ದೇವಿ ಕೆರೆಸಿ ಅಂತಕ್ಕಂಥವ್ರು ಏನು ಹೇಳ್ತಾರಪ್ಪ ಅಂದ್ರೆ, PU college recruitment call ಆಗಬೇಕು ಸರ್, 100% ಆಗಲೇಬೇಕು PU college. ನಾ ಹೇಳಿದಿನಲ್ಲ, ಹಂಗೆ ಹಾಕೊಂಡು ತಿರುಗಾಡ್ದ ಹುಡುಗರು ತಂದ ಒಬ್ಬ ಪ್ರಿನ್ಸಿಪಲ್ಲ, ಅವ ಕ್ಲರ್ಕ, ಅವ ಪ್ರಿನ್ಸಿಪಲ್ಲ, ಅವಂಗೂ ಏನು ತಿಳಿಯಂಗಿಲ್ಲ, ಆಫೀಸ್ ಕೆಲಸ ಮಾಡಲು ಮಕ್ಕಳಿಗೆ ಕಲಿಸಲು ತಿಳಿತಾ ಇಲ್ಲ. ಹಾಂ, PU recruitment ಆಗಲೇಬೇಕು, 100% ಆಗ್ತದೆ. ಅದಕ್ಕಾಗಿ ನಮ್ಮ ಹೋರಾಟ ಅದ. ಮತ್ತೊಂದೇನಪ್ಪ ಅಂದ್ರೆ ಇಲ್ಲಿ ಉಮೇಶ್ ಅವ್ರು ಏನು ಹೇಳ್ತಾರಪ್ಪ ಅಂದ್ರೆ, ಉಮೇಶ್ ಲಮಾನಿ ಅವರು, you are telling right sir, but government does not has eyes when they recruitment teacher post sir. ಈಗ ಅಷ್ಟಲ್ಲ, ಯಾವಾಗೂ ಇಲ್ಲ ಅವರಿಗೆ. ಅವ್ರಿಗೆ ಏನು ಕಾಣ್ತದ, ಯಾವ ಹಗರಣ ಮಾಡಬೇಕು, ಎಲ್ಲಿ ಜಾಗ ಖಾಲಿ ಅದ, ಎಲ್ಲಿಂದ ದುಡ್ಡು ಬರ್ತದ, ನಾವು ಹೆಂಗೆ ಶ್ರೀಮಂತ ಆಗಬೇಕು ಅನ್ನೋದು ಮಾತ್ರ ಅದ ರೀ. ನಮ್ಮನ್ನು ನೋಡೋದಕ್ಕೆ ಅವ್ರ ಹತ್ರ ಕಣ್ಣುಗಳು ಇಲ್ಲ. ಹಾಂ, ಅದನ್ನ ಕಣ್ಣು ತರಿಸ್ಬೇಕು ನಾವು. ಇಲ್ಲಿ ಫೋಕ್ ಫಾರ್ಮುಲಾ ಅಂತಕ್ಕಂಥವ್ರು ಯಾರೋ, ಸರ್ ಹೈದರಾಬಾದ್ ಕರ್ನಾಟಕ ಬಗ್ಗೆ 1 to 5 ನೇಮಕಾತಿ ಮಾಡಿಸಿ, ಮತ್ತು B.Ed ಆದವರಿಗೆ ಯಾವುದೇ ಕಾರಣಕ್ಕೂ 1 to 5 ಅವಕಾಶ ಮಾಡಿಕೊಡಬಾರದು. ಯಾಕಂದರೆ ಅವರು ಸೈನ್ಸ್ನಲ್ಲಿ ಮ್ಯಾಥ್ಸ್ ಸೈನ್ಸ್ ಎಲ್ಲ ಅಂದ್ರೆ ಸೈನ್ಸ್ ಮಾಡ್ಬೇಕಾದ್ರೆ ಮ್ಯಾಥ್ಸ್ ಸೈನ್ಸ್ ಎಲ್ಲ ಓದಿರ್ತಾರೆ, ಆರ್ಟ್ಸ್ದವ್ರಿಗೆ ಇದು ಸಮಸ್ಯೆ ಆಗ್ತದೆ ಅಂತಕ್ಕಂಥ ಮಾತನ್ನು ಮುಂದಿಡ್ತಾರೆ. ಇದು 100% ಕರೆಕ್ಟ್ ಆಗಿದೆ, ಇಲ್ಲ ತಂದಲ್ಲ. ಬಟ್ ಅವ್ರು PUC ಮುಗಿಸ್ಕೊಂಡು D.Ed B.Ed ಎರಡೂ ಮಾಡಿದ್ರ, PUC science ಓದಿದಾರ, D.Ed ಮಾಡ್ಯಾರ, ಡಿಗ್ರಿ ಮಾಡ್ಕೊಂಡಿದ್ದಾರೆ, ಆಮೇಲೆ B.Ed ಮಾಡ್ಕೊಂಡಿದ್ದಾರೆ, ಅಂಥವ್ರಿಗೆ ಏನು ಮಾಡಬೇಕು? ಸೊ ಅವ್ರು ಬರೀಲೇಬೇಕಾಗ್ತದೆ. ಸೊ ಇಲ್ಲಿ 1 to 5 PUC plus D.Ed ಅವ್ರಿಗೆ ಅಷ್ಟ ಅವಕಾಶ ಕೊಡಬೇಕು, ಅವ್ರಿಗೆ ಕೊಡಬಾರ್ದು ಅನ್ನೋ ವಿಚಾರ ಬಂದಾಗ ಇದು ನಮ್ಮ ನಮ್ಮಲ್ಲೇ ಭೇದ ಭಾವಕ್ಕೆ ಕಾರಣ ಆಗ್ತದೆ, ಹೋರಾಟ ಯಶಸ್ವಿ ಆಗೋದಿಲ್ಲ, ನಮ್ಮ ನಮ್ಮಲ್ಲೇ ಭೇದ ಭಾವ ಆಗ್ತದೆ. ಸೊ ಇದ್ರ ಬಗ್ಗೆ ನೀವು ಕೂಡ ನನಗೆ ಕಮೆಂಟ್ ಮಾಡಿರಿ. ಆಮೇಲೆ ಮಧು ಅವ್ರು ಏನು ಹೇಳ್ತಾರಪ್ಪ ಅಂದ್ರೆ, ದುಕಾನ್ದಾರ್ ಮಧು ದುಕಾನ್ದಾರ್ ಸರ್ ನನಗೆ ಬರೋಕೆ ಆಗಲ್ಲ ರೀ, I am handicapped, so I am helpless. ಇರ್ಲಮ್ಮ, ಏನು ಪ್ರಾಬ್ಲಮ್ ಇಲ್ಲ. ಸೊ ಹೋರಾಟಕ್ಕೆ ನೀನು ಬೆಂಬಲವನ್ನು ಕೊಡ್ತೀಯ, ಎಲ್ಲೇ ಇದ್ರೂ ಕೂಡ ಒಳ್ಳೇದಾಗಲಿ ನಿನಗೆ. ಆಮೇಲೆ ಇಲ್ಲಿ ಮಂಜುನಾಥ್ ಅವ್ರು ಏನು ಹೇಳ್ತಾರಪ್ಪ ಅಂದ್ರೆ, ನಾನು ಖಾಸಗಿ ಶಾಲಾ ಶಿಕ್ಷಕ, ನಾನು ಬರುತ್ತೇನೆ ಹೋರಾಟಕ್ಕೆ, ನನ್ನ ಸಹಪಾಠಿಗಳನ್ನ ಕರೆದುಕೊಂಡು ಬರ್ತೇನೆ ಸರ್. ಇನ್ನೊಂದು ಬೇಡಿಕೆ, 1ರಿಂದ 5ನೇ ತರಗತಿ ನೇಮಕಾತಿಯಲ್ಲಿ BEd ಮಾಡಿದವರಿಗೆ B.Ed ಮಾಡಿದವರಿಗೆ ಅವಕಾಶ ಮಾಡಿಕೊಡಬಾರ್ದು ಅಂತ ಮಂಜುನಾಥ್ ಅವರು ಕೂಡ ಹೇಳ್ತಾರೆ. ಮಂಜುನಾಥ್ ಅವರಿಗೆ ಈಗಾಗಲೇ ಅದರ ಬಗ್ಗೆ ಹೇಳಿದ್ದೀನಿ, ಸೊ ಜಾಸ್ತಿ ಹೇಳೋದಕ್ಕೆ ಇಷ್ಟಪಡೋದಿಲ್ಲ ಸರ್. ನೆಕ್ಸ್ಟ್ ಏನಪ್ಪ ಅಂದ್ರೆ ರತ್ನ ಅವರು, ಸರ್, ಹೋರಾಟದಲ್ಲಿ ಅಂಗವಿಕಲರ ಬಗ್ಗೆ ಧ್ವನಿ ಎತ್ತಿ ಸರ್ ಅಂತ ಹೇಳಿದಾರೆ. ಅಂಗವಿಕಲರ ಬಗ್ಗೆ ಧ್ವನಿ ಎತ್ತಬೇಕಂದ್ರೆ ಇಲ್ಲಿ ಏಜ್ ಬಾರ್ ಆಗಿದ್ರೆ, ಅವರು 10-12 ವರ್ಷಗಳ ಕಾಲ ಅತಿಥಿ ಶಿಕ್ಷಕರ ಕೆಲಸ ಮಾಡಿದಾರೆ, ಏಜ್ ಬಾರ್ ಆಗಕ್ಕೆ ಬಂದಿದ್ರೆ ಅವ್ರು ಈಗಾಗಲೇ CET call form, TET call form ಮಾಡೋದಿಲ್ಲಪ್ಪ ಅಂದ್ರೆ ಅದ್ರ ಬಗ್ಗೆ ಏನಾದರೂ ಮಾಡೋಕೆ ಬರ್ತದೆ. ಇಲ್ಲ ಇನ್ನೂ ಏಜ್ ಅದ ಅಂದ್ರೆ ಸೊ ಇಲ್ಲಿ ಏನೂ ಮಾಡೋಕೆ ಬರಂಗಿಲ್ಲ. ನಾವು ಅಂಗವಿಕಲರ ಬಗ್ಗೆ ಮಾತಾಡೋಕೆ ಹೋದಪ್ಪ ಅಂದ್ರೆ ಅವ್ರು ಏನು ಹೇಳ್ತಾರೆ ಅಂದ್ರೆ, ಈಗಾಗಲೇ ಮೊನ್ನೆ ಆ ಕಾಲ್ಫಾರ್ಮ್ ಆಗಿತ್ತು, ಆ ಕಾಲ್ಫಾರ್ಮ್ ಆಗಿತ್ತಲ್ಲ, ಸೊ ಮೊನ್ನೆ 15,000 ಕರ್ದಿದ್ರಲ್ಲ, ಅಲ್ಲಿ ಅವ್ರಿಗೆ ರಿಸರ್ವೇಷನ್ ಅನ್ನೋದು ಇರ್ತದೆ, ಅಲ್ಲಿ ಯಾಕೆ ಬರೀಲಿಲ್ಲ, ಅವ್ರು 108 ಕಾರಣಗಳನ್ನ ಹೇಳ್ತಾರೆ. ಆದರೂ ಕೂಡ ಇದ್ರ ಬಗ್ಗೆ ಧ್ವನಿ ಎತ್ತಲೇಬೇಕು, ಎತ್ತೀವಿ, ನೋಡೋಣ ಅದ್ರ ಬಗ್ಗೆ. ಇನ್ನು ಸುನಂದಾ ಸುರೇಶ್ ಅವ್ರು ಏನು ಹೇಳ್ತಾರಪ್ಪ ಅಂದ್ರೆ, ಸರ್ ನೀವು ಹೇಳ್ತಾ ಇರೋದು ನಿಜ, ಈ ವಿಡಿಯೋ ಆದಷ್ಟು ಬೇಗ ಶಿಕ್ಷಣ ಸಚಿವರು ನೋಡಲಿ ಅಂತ ಹೇಳ್ತಾರೆ. ನೋಡ್ರಿ, ಶಿಕ್ಷಣ ಸಚಿವರು ಸಿಂಗಾಪುರ್, ಥೈಲ್ಯಾಂಡ್, ಮಲೇಷ್ಯಾಕ್ಕೆ ಹೋಗಿ ಮಸಾಜ್ ಮಾಡ್ಕೊಂಡು ಅಗದಿ ಫ್ರೆಶ್ ಆಗಿ ಬರ್ತಾರೆ ಅವರು. ಅವ್ರದ್ದು ಏನು ಒಳಗಡೆ ನರನಾಡಿಗಳು ಎಲ್ಲ ಅದಾವಲ್ಲ, ಅದೆಲ್ಲ ಫ್ರೆಶ್ ಆಗ್ಬೇಕು ಅವರಿಗೆ. ಅಂದರೆ ಇಲ್ಲೆಲ್ಲ ಲೂಟಿ ಮಾಡಬೇಕಲ್ಲ. ಹಾಂ, ನಾವು ಏನು ಮಾಡಿದೇವು ಅಂದ್ರೆ ಶಿಕ್ಷಣ ಸಚಿವ್ರಿಗೆ ಹೋಗಿ ಮುಟ್ಲಿ ಅಂದ್ರೆ ಇದು ಹೋಗಿ ಮುಟ್ಟಂಗಿಲ್ಲ, ಅವ್ರು ಇದನ್ನೆಲ್ಲ ನೋಡಂಗಿಲ್ಲ, ಅವ್ರು ನೋಡೋದೇ ಬೇರೆ. ಅವರೆಲ್ಲ ಥೈಲ್ಯಾಂಡ ಇದು ಮಲೇಷ್ಯಾಕ್ಕೆ ಹೋಗಿ ಮಸಾಜ್ ಮಾಡ್ಕೊಳಕ್ಕೆ ಹೋಗಿರ್ತಾರಲ್ಲಿ, ಅವರಿಗೆಲ್ಲ ಇದು ಹೋಗಿ ಮುಟ್ಟಂಗಿಲ್ಲಮ್ಮ ಸುನಂದ ಅವರೇ. ಹಾಂ, ನೀವು ಹೇಳೋದು ಕರೆಕ್ಟ್ ಅದ, ಬಟ್ ಅವ್ರಿಗೆ ಹೋಗಿ ಮುಟ್ಟಂಗಿಲ್ಲ. ಯಾಕಂದ್ರೆ ಅವ್ರು ಆರ್ಸ್ ಕೊಟ್ಟಿದ್ದೇವೆ ನಾವು, ಮಜಾ ಮಾಡಕ್ಕೆ ಹೋಗ್ಯಾರ್ರಿ ಅವರು. ಸಿಂಗಾಪುರದಾಗ ಹೋಗಿ ಮೇನ ಹಿಡ್ಕೊಂಡು ಫ್ರೈ ಮಾಡ್ಕೊಂಡು ತಿನ್ನಕ್ಕೆ ಹೋಗ್ಯಾನ ಅಲ್ಲಿ ಮಧು ಬಂಗಾರಪ್ಪ, ಏನು ಮಾಡಕ್ಕೆ ಬರೋದಿಲ್ಲ ಅದಕ್ಕೆ, ಹೌದಲ್ಲ? ಇವ್ರನ್ನ ನಾವು ಆರಿಸ್ತಿರ್ತೀವಿ, ಇವರು ಆ ರೀತಿ ಮಾಡ್ಕೊತ ಹೋಗ್ತಾರೆ. ಹಾಂ, ಅವರೆಲ್ಲ ವಿಡಿಯೋ ನೋಡೋದಿಲ್ಲ, ನೀವು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಇನ್ನು ಹನುಮಂತಪ್ಪ ಏನು ಹೇಳ್ತಾರಂದ್ರೆ, ಬುದಿಹಾಳ್ ಸರ್, ನಾವು ಪ್ರತಿ ನೇಮಕಾತಿಯಲ್ಲಿ ಡಿಸ್ಟ್ರಿಕ್ಟ್ನ ಹೊರಗಡೆ ಬರ್ತಿದ್ದೀವಿ, ಅದಕ್ಕೆ ಕಾರಣ ಬ್ಯಾಕಪ್ ಸ್ಕೋರ್ ಮತ್ತು ಈ ಅದ ಇಲ್ಲ ಅಂತಂದಲ್ಲ, ಅದು ಇದ್ರ ಬಗ್ಗೆ ಏನು ಮಾತಾಡಬೇಕು ಅನ್ನೋದು ನನಗೂ ಗೊತ್ತಿಲ್ಲ, ನೀವು ಕಮೆಂಟ್ ಮುಖಾಂತರ ಹೇಳ್ರಿ. ಅವ್ರು ಡಿಸಿಟ್ದಿಂದ ಏನೋ ಹೊರಗಡೆ ಬರ್ತಾ ಇದ್ದಾರಂತ, ಸೊ ಅದಕ್ಕಾಗಿ ಕಾರಣ ಬ್ಯಾಕಪ್ ಸ್ಕೋರ್ ಮತ್ತು ಇನ್ ಸರ್ವಿಸ್ನವರು ಮತ್ತೆ ನೇಮಕಾತಿ ಆಗೋದ್ರಿಂದ. ಹೌದು, ಇದೊಂದು ಮೇನ್ ಪ್ರಾಬ್ಲಮ್. ಏನು ಸಮಸ್ಯೆ ಆಗೈತಂದ್ರೆ, ಕೆಲವಷ್ಟು ಜನ ಗೌರ್ಮೆಂಟ್ ಕೆಲಸ ಮಾಡ್ತಿರ್ತಾರೆ, ಗೌರ್ಮೆಂಟ್ ನೌಕರಸ್ಥರು. ಹೌದು ಮಂಜುನಾಥ್ ಅವರೇ, ಹನುಮಂತ ಅವರೇ, ನೀವು ಹೇಳೋದು ಕರೆಕ್ಟ್ ಅದ. ಇನ್ನೊಂದು ಜನ ಕೆಲವಷ್ಟು ಜನ ಏನಪ್ಪ ಅಂದ್ರೆ ಗೌರ್ಮೆಂಟ್ ನೌಕರಿ ಮಾಡ್ತಿರ್ತಾರೆ, ಅವ್ರಿಗೆ ಎಲ್ಲಿ ಖರ್ಚು ಬಿಟ್ಟಿರ್ತೈತೆ ಆಮೇಲೆ ಇಲ್ಲಿ ಬಂದು ಮತ್ತೆ ಬರೀತಾರೆ. ಇಲ್ಲಿ ಅಂದ್ರೆ ಅಲ್ಲಿ ಒಂದು ಪೋಸ್ಟ್ ಖಾಲಿ ಮಾಡ್ತಾರೋ, ಇಲ್ಲಿ ಬಂದು ಸೆಲೆಕ್ಷನ್ ಆಗ್ತಾರೆ. ಹಾಂ, ಇವ್ರು ಅದಾರ ಇಲ್ಲಿ. ಮತ್ತೊಬ್ಬರು ಇಲ್ಲಿ ಪ್ರೈಮರಿ ಕೆಲಸ ಮಾಡ್ತಿರ್ತಾರೆ, ಅವರು ಇಲ್ಲಿ ಆಲ್ರೆಡಿ ಕೆಲಸ ಮಾಡ್ತಿರ್ತಾರೆ, ಅವ್ರಿಗೆ ಮೇಲಿನ ಹುದ್ದೆ ಬೇಕಾಗಿರ್ತೈತೆ, ಅಲ್ಲಿ ಎಕ್ಸಾಮ್ ಬರೀತಾವೆ ಹೋಗಿ. ಸೊ ಇಲ್ಲಿ ಖಾಲಿ ಆಗ್ತೈತಿ, ಅಲ್ಲಿ ಹೋಗಿ ಬರೀತಾವೆ. ಅಂದರೆ ಇದು ಒಟ್ಟು ಏನಪ್ಪ ಅಂದ್ರೆ ಕೆಡಿಸೋ ಕೆಲಸ. ಇಂಥವ್ರು ಏನೂ ಇಲ್ಲ ಅಂದ್ರೆ ಒಂದು ನೇಮಕಾತಿಯಲ್ಲಿ ಸುಮಾರು ಒಂದು 1000 ಜನರೇ ಬರ್ತಾರೆ, ಇವರು 1,000 ಜನರೇ ಬಂದಿರ್ತಾರೆ ಇಂಥವ್ರು. ಸೊ ಅಂಥವ್ರ ಬಗ್ಗೆ ಸ್ವಲ್ಪ ವಿಚಾರ ಮಾಡಬೇಕಾಗ್ತದೆ. ಇನ್ನೇನಪ್ಪ ಅಂದ್ರೆ ನಾಮದೇವ್ ಜೋಶಿ ಅಂತಕ್ಕಂಥವ್ರು ಏನು ಹೇಳ್ತಾರಂದ್ರೆ, sir I am also physical handicapped sir, ನಾನು 7 ವರ್ಷದಿಂದ ಗೆಸ್ಟ್ ಟೀಚರ್ ಆಗಿ ಇದ್ದೀನಿ, ಈಗಲೂ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಸರ್. TETನೂ ಆಗಿ 5 ವರ್ಷ ಆಗಿದೆ, ಬಟ್ ಸ್ಯಾಲ್ರಿ ಹೆಚ್ಚಾಗೋದು ಬೇಡ, ಕಾಲ್ಫಾರ್ಮ್ ಆಗಲಿ ಅಂತ ಹೇಳ್ತಾರೆ. ವೆರಿ ಗುಡ್, ನಮ್ಮದೇ ಅವರೇ ಒಳ್ಳೆಯ ವಿಚಾರ, ನೀವು ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಆದರೂ ಕೂಡ ನಿಮ್ಮ ಮನಸ್ಸು ಅತ್ಯಂತ ಒಳ್ಳೆಯದಂತ ಗೊತ್ತಾಗ್ತದೆ. 7 ವರ್ಷ ಆಯ್ತು ನೀವು ಗೆಸ್ಟ್ ಹತ್ರ ಕೆಲಸ ಮಾಡಿದಿರಿ. ಸೊ ಅದಕ್ಕೇನಪ್ಪ ಅಂದ್ರೆ ನೀವು ಕಾಲ್ಫಾರ್ಮ್ ಆಗಲಿ, ಪೇಮೆಂಟ್ ಹೆಚ್ಚಾಗೋದು ಬೇಡ ಅಂತ ಹೇಳ್ತಾರೆ. ಇನ್ನು ಕೆಲವೊಂದಿಷ್ಟು ನಮ್ಮ ಅತಿಥಿ ಶಿಕ್ಷಕರದಾರೆ, ಪೇಮೆಂಟ್ಗಾಗಿ ಹೋರಾಟ ಮಾಡ್ತಿರ್ತಾವೆ. ಪೇಮೆಂಟ್ಗಾಗಿ ಅವರು ರಾಜರಾಗರು ರಾಜರಾಗರು ರಾಜರಾಗ್ರತ್ತಂದ್ರೆ ಇಲ್ಲ, ನಾವು ಗುಲಾಮರೇ ಆಗ್ತೀವಿ, ನಾವು ಗುಲಾಮರೇ ಆಗ್ತೀವಿ. ಗುಲಾಮಿ ಪದ್ಧತಿ ಇತ್ತಲ್ಲ ಅವಾಗ, ದೆಹಲಿ ಸುಲ್ತಾನರಲ್ಲಿ ಗುಲಾಮಿ ಪದ್ಧತಿ ಇತ್ತಲ್ಲ. ಸೊ ನಾವು ಗುಲಾಮರಾಗ್ತೀವಿ ಅಂದ್ರೆ ಅದಕ್ಕೆ ಏನು ಮಾಡೋಕ್ಕೆ ಬರೋದಿಲ್ಲ. ಸೊ ಇಲ್ಲಿ ಏನಪ್ಪ ಅಂದ್ರೆ ದೇವೇಂದ್ರ ಗೌಡ ಹೇಳ್ತಾರೆ, ಸರ್ ನಾವು 3 ಮೆಂಬರ್ ಬರ್ತೀವಿ ಅಂತ ಹೇಳ್ತಾರೆ. ವೆರಿ ಗುಡ್, ಬನ್ನಿ. ಅದ್ರ ಜೊತೆಗೆ ಈ ಜಿತೇಂದ್ರ ಚಲವಾದಿ ಅವರು ಯಾವಾಗೂ ನೋಡ್ರಿ ಒಂದು ಒಳ್ಳೆ ರೀತಿಯಾಗಿ ಮೆಸೇಜ್ ಕಮೆಂಟ್ ಮಾಡ್ತಿರ್ತಾರೆ. ಸರ್ 100% ಅಂತಾರೆ, ಅವರು ಬೇರೆ ಏನು ಮಾತಾಡೋಂಗಿಲ್ಲ, ಸರ್ 100%. ಸ್ವಲ್ಪ ಮನಸ್ಸು ಬಿಚ್ಚಿ ಮಾತಾಡ್ರಿ ಜಿತೇಂದ್ರ ಅವರ. ಆಮೇಲೆ ರಮೇಶ್ ಅವ್ರು ಏನು ಹೇಳ್ತಾರಪ್ಪ ಅಂದ್ರೆ 1 to 5 ಎಲ್ಲ ಟೀಚರ್ಸ್ ಏಜ್ ಡಿಬಾರ್ ಆಗಿದೆ ಅಂತ ಹೇಳ್ತಾರೆ. ಹೌದು, ಏಜ್ ಆಗಿದೆ, ಡಿಬಾರ್ ಆಗಿದೆ. ಅದ್ರ ಬಗ್ಗೆ ನಾವು ಎಷ್ಟೇ ಎಣ್ಣೆ ಹಚ್ಕೊಂಡು ಕುಂದ್ರೂ ಅವ್ರು ಏನೂ ಮಾಡೋಂಗಿಲ್ಲ. ಇದು ಸತ್ಯ ಹೇಳಾಕತ್ತೀನಿ, ಬಟ್ ಸ್ವಲ್ಪ ಕಠಿಣವಾಗಿರ್ತದೆ ಅಷ್ಟೆ. ಇನ್ನು ರಮೇಶ್ ಅವ್ರು ಹೇಳ್ತಾರೆ ಗುಡ್, ನೀವು ಇನ್ಸ್ಪಿರೇಷನ್ ಸರ್ ಅಂತ ಹೇಳ್ತಾರೆ. ಅದು ನಾನಲ್ಲ, ಇದು ಕನ್ನಡ ಭಾಷೆ, ಕನ್ನಡ ಭಾಷೆ, ಕನ್ನಡ ತಾಯಿ, ಕನ್ನಡ ಶಾಲೆಗಳು, ಇದು ಇನ್ಸ್ಪಿರೇಷನ್, ನಾನಲ್ಲ. ಓಕೆ, ಆಮೇಲೆ ಏನಪ್ಪ ಅಂದ್ರೆ ದುಂಡಪ್ಪ ಕಾಂಬ್ಳೆಯವರು, ನಮಸ್ಕಾರವ. D.Ed ಮೇಲೆ CET ಕರಿತಾ ಇಲ್ಲ ಯಾಕೆ? ಇದ್ರ ಬಗ್ಗೆ D.Ed students ಎಲ್ಲರೂ ಸ್ಟ್ರೈಕ್ ಮಾಡಬೇಕು. ದಯವಿಟ್ಟು ಇಂಥ ಕಮೆಂಟ್ಸ್ ಮಾಡಬೇಡಿ, ನಿಮ್ಮ ಕೈ ಮುಗಿತೀನಿ. ಯಾಕಂದ್ರೆ D.Ed ಮೇಲೆ CET ಆಗ್ತಾ ಇಲ್ಲ ಅಂದ್ರೆ 1 to 5 ಕರಿಬೇಕಾಗಿತ್ತು ಅವರ. ಸೊ ಅದನ್ನು ಕರೆಯುವಂಥ ಪ್ರಯತ್ನ ಅಂತೂ ಮಾಡೋದು ಅದ, ಕರೀತಾರ, ಕರೀಲೇಬೇಕು. ಯಾರ ಅಪ್ಪನ ಮನೆ ಆಸ್ತಿ ಅಲ್ಲ, ಇಲ್ಲಾಂದ್ರೆ ಕನ್ನಡ ಶಾಲೆಗಳು ಬಂದಾಗ್ತಾವ. ಕರೆಯೋನು ಅದನ್ನು ನೀವೆಲ್ಲರೂ ಬರಬೇಕು ಹೋರಾಟಕ್ಕೆ. ಆಮೇಲೆ D.Ed students ಎಲ್ಲರೂ ಸ್ಟ್ರೈಕ್ ಮಾಡೋಣ ಅಂತ ಹೇಳ್ತಾರಲ್ಲ, ಇದು ತಪ್ಪಾದ ಕೆಲಸ, ಬೇಡ. D.Ed students ಅಟ್ಟ ತಂದಲ್ಲ, ಇಲ್ಲೇ ನಮ್ಮಲ್ಲೇ ಒಡಕು ಬರೋದು, ಇಲ್ಲೇ ಭೇದ ಭಾವ ಬರೋದು. ಈಗ ನಾನು ಜಸ್ಟ್ ಒಂದು ವಿಡಿಯೋ ಮಾಡಿದ್ದು ನಿಮ್ಮ ಎಷ್ಟಪ್ಪ ಅಂದ್ರೆ ಈಗ 31 10 2 ಅಂತಂದು ನನಗೆ ಕೇಳಿದ್ರೆ ನೀವು ಕಾಪಿ ಮಾಡಿದ್ರೇನು? ನಾವೆಲ್ಲರೂ ಒಂದು, ಕಾಪಿ ಅಂತ ತಿಳ್ಕೊಬಾರ್ದು, ನಾವೆಲ್ಲರೂ ಕೂಡ ಒಂದು ಹೋರಾಟ ಎಲ್ಲರೂ ಕೂಡ ಮಾಡಿದ್ರೆ ಎಲ್ಲರೂ ಕೂಡ ಒಂದು. ಸೊ ಇಲ್ಲಿ D.Ed B.Ed ಅಂತಂದು ಭೇದ ಭಾವ ಬೇಡ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಇಲ್ಲಿ ಮಂಜು ಅವ್ರು ಏನು ಹೇಳ್ತಾರಪ್ಪ ಅಂದ್ರೆ ಇಂಗ್ಲೀಷ್ ಸಬ್ಜೆಕ್ಟ್ ಭರ್ತಿ ಮಾಡಬೇಕು ಸರ್ ಅಂತ ಹೇಳ್ತಾರೆ. ಇಂಗ್ಲೀಷ್ ಸಬ್ಜೆಕ್ಟನ್ನು ಭರ್ತಿ ಮಾಡಬೇಕು, 100% ಕನ್ನಡ ಇಂಗ್ಲೀಷ್ ಹೆಚ್ಚಿನ ರೀತಿಯಲ್ಲಿ ಭರ್ತಿ ಆಗಬೇಕಂತಕ್ಕಂಥ ವಿಚಾರ ನಂದ. ಅದ್ರ ಜೊತೆಗೆ ಉರ್ದು ಆಗಬೇಕು, ಹಿಂದಿ ಆಗಬೇಕು, PE teacher ಕೂಡ ಆಗಬೇಕು. ವಸಂತ ರಾಜು ಅವ್ರು ಏನು ಹೇಳ್ತಾರಪ್ಪ ಅಂದರೆ ಎಲ್ಲ ವಿಭಾಗದಲ್ಲಿ ನೇಮಕಾತಿ ಆಗಬೇಕು, ಗೆಸ್ಟ್ ಹೋಗಬೇಕು, ಆಮೇಲೆ ಪರ್ಮನೆಂಟ್ ಕಾಲ್ಫಾರ್ಮ್ ಆಗಬೇಕು 100%. ಇದ್ರ ಬಗ್ಗೆ ನಾವು ಮಾಡಾಕತ್ತೀವಿ, ಹೋರಾಟವನ್ನು ಮಾಡ್ತಾ ಇದೀವಿ, ನೀವು ಇದಕ್ಕೆ ಬೆಂಬಲವನ್ನು ಕೊಡ್ರಿ ಅಂತ ಹೇಳ್ತಾರೆ. ಇನ್ನು ದೇವೇಂದ್ರ ಗೌಡ ಸರ್ ನಾವು 3 ಮೆಂಬರ್ ಬರ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಸರ್, ಗೆಸ್ಟ್ ಟೀಚರ್ ಕಾಲ್ಫಾರ್ಮ್ ಮಾಡಿದಾಗ ಗೆಸ್ಟ್ ಟೀಚರ್ ಆಗಿ ಕೆಲಸ ಮಾಡೋರು ಅಪ್ಲಿಕೇಶನ್ ಹಾಕಬಾರ್ದು, ಗೆಸ್ಟ್ ಟೀಚರ್ ಆಗಿ ಕೆಲಸ ಮಾಡಬಾರ್ದು. ಇವಾಗ ಕೆಲಸ ಹಾಂ ಅಂದ್ರೆ ಗೆಸ್ಟ್ ಟೀಚರ್ ಮಾಡಿ ಇದನ್ನು ಯಾರು ಹೇಳ್ತಾರಪ್ಪ ಅಂದ್ರೆ ರೇಖಾ ನಾಯ್ಕ ಅವ್ರು ಹೇಳ್ತಾರೆ. ಗೆಸ್ಟ್ ಟೀಚರ್ಗೆ ಯಾರೂ ಕೂಡ ಅಪ್ಲಿಕೇಶನ್ ಹಾಕಬೇಡಿ, ನೀವು ಯಾರೂ ಕೂಡ ಹೋಗಬೇಡ್ರಿ, ತಾನಾಗೆ ರಿಕ್ರೂಟ್ಮೆಂಟ್ ಆಗ್ತದೆ ಅಂತಂದು ಹೇಳ್ತಾರೆ. 100% ಸರಿಯಾಗದ. ಅದ್ರ ಜೊತೆಗೆ ಸಂಗಪ್ಪಣ್ಣ, ನಮಸ್ಕಾರ ಸಂಗಪ್ಪಣ್ಣ, ಕೇಸರಿ ಬಿಳಿ ಹೆಸರು ರೌಂಡ ಒಳ್ಳೆಯ ಒಂದು ಕಮೆಂಟ್ ಮಾಡ್ತೀರಿ, ವಿಡಿಯೋಗಳನ್ನ ನೋಡ್ತೀರಿ, ನೀವು ಹೋರಾಟಕ್ಕೆ ಬರ್ತೀರಿ, ನಮಗೆ ನೀವು ಇನ್ಸ್ಪಿರೇಷನ್. ಓಕೆ, ಅವ್ರೇನು ಹೇಳ್ತಾರಪ್ಪ ಅಂದ್ರೆ 1 to 5 ತರಗತಿ ಶಿಕ್ಷಕರ ನೇಮಕಾತಿ ನಾನ್ HK ಆಗಬೇಕು ಸರ್, 10 ವರ್ಷದಿಂದ ಕಾಯೋದೇ ಆಗಿದೆ ಸರ್. B.Ed ಆದವರಿಗೆ PSTಗೆ ಅವಕಾಶ ಕೊಡಬಾರ್ದು ಸರ್. ಸರ್ ನಾನು ಇದ್ರ ಬಗ್ಗೆ ಈಗಾಗಲೇ ಹೇಳಿದ್ದೀನಿ. ಸೊ ಇಲ್ಲಿ D.Ed B.Ed ಅಂತಕ್ಕಂಥ ಭೇದ ಭಾವ ಬೇಡ. ಇಲ್ಲೇ ನಾವು ಭೇದ ಭಾವ ಮಾಡ್ಕೊಂಡ್ರೆ ನಮ್ಮ ಹೋರಾಟ ಸಫಲ ಆಗೋದಿಲ್ಲ, ಯಾವತ್ತೂ ಕೂಡ ಸಫಲ ಆಗೋದಿಲ್ಲ. ದಯವಿಟ್ಟು ಈ ಭೇದ ಭಾವ ಬೇಡ. ನೋಡೋಣ, ಅದರ ಬಗ್ಗೆ ಮಾತಾಡೋದು ಬರ್ತದೆ. D.Ed ಮೇಲೆ CET ಕರಿತಾ ಇಲ್ಲ ಯಾಕೆ, ಇದ್ರ ಬಗ್ಗೆ ಇದಂತೂ ಆಯಿತು. ಇಲ್ಲಿ ಬನಶಂಕರಿ ಚಟ್ಟಿ ಅಂತಕ್ಕಂಥವ್ರು ಏನು ಮಾಡ್ಯಾರಪ್ಪ ಅಂದ್ರೆ, ಸರ್ ನಾನು ಬೇರೆ ಯಾವುದೂ ಜಾಬ್ ಹೊಂಟಿಲ್ಲ ಸರ್, ಕಾಲ್ಫಾರ್ಮ್ ವೇಟ್ ಮಾಡ್ತಾ ಇದ್ದೀನಿ ಸರ್, ಸಾಕಾಗಿದೆ, ಯಾವಾಗ ಕಾಲ್ಫಾರ್ಮ್ ಆಗುತ್ತೆ ಅನಿಸುತ್ತೆ. ಏನು ಮಾಡಬೇಡ್ರಿ, ಒಂದು ಹೊಸ ಒಂದು ಎರಡು ಮೆಟ್ಟ ಫಸ್ಟ್ ಕ್ಲಾಸ್ ಮಾಡ್ಕೊಂಡು ಬರ್ರಿ ಅಲ್ಲಿ ಬೆಂಗ್ಳೂರ್ಗೆ. ತೆಗ್ದು ತೆಗ್ದು ಹೊಡ್ಯಾಕೆ ಬರ್ತದೆ, ಚಿಂತೆ ಮಾಡಬೇಡ್ರಿ. ಆ ಥರ ಸಂಬಂಧನ ತಲೆ ಕೆಟ್ಟು ಹೋಗೈತ್ರಿ. ಹಾಂ, ಎಷ್ಟೋ ಜನ ಓದಾಗದಾರ, ಸಾಲ ಸೂಲ ಮಾಡ್ಕೊಂಡ ತಂದೆ ತಾಯಿ ಮಕ್ಕಳು ಮೋಸಾದಾರ, ಇಲ್ಲ ತಾವೂ ಓದಾಗದಾರ. ಹಾಂ, ಇನ್ನೂ ಕಾಲ್ಫಾರ್ಮ್ ಮಾಡ್ತಾ ಇಲ್ಲ ಇವರು ದರಿದ್ರಗಳು. ಇಲ್ಲಿ ಅದ್ರ ಜೊತೆಗೆ ಏನಪ್ಪ ಅಂದ್ರೆ ರಿಯಾಜ್ ಪಟೇಲ್ ಅವ್ರು ಏನು ಹೇಳ್ತಾರಪ್ಪ ಅಂದ್ರೆ, ಸರ್ ನಾವು 5 ಜನಕ್ಕೆ ಕರ್ಕೊಂಡು ಬರ್ತೀವಿ ಅಂತ ಹೇಳ್ತಾರೆ. ಐದಲ್ರಿ, 5 ಜನ ಹಿಂಗೆ ಬರ್ಬೇಕಲ್ಲ, 50 ಜನರಿಗೆ ಸಮ ಇರ್ಬೇಕು ನೀವು. ಹೋರಾಟಕ್ಕೆ, ಹೊಡೆದಾಡಕ್ಕಲ್ಲ, ಹೋರಾಟಕ್ಕೆ, ಉಗ್ರ ಹೋರಾಟಕ್ಕೆ. ಇನ್ನು ಜಗದೀಶ್ ಶಿವರಾಜ್ ಅವರು ಏನು ಹೇಳ್ತಾರಪ್ಪ ಅಂದ್ರೆ, TCH completed ಆದವರು PSTR apply ಮಾಡ್ಬೋದಾ ಸರ್ ಅಂತ ಕೇಳಿದಾರೆ. ಸೊ ಇದಕ್ಕೆ ನೀವು ನೋಡೋರ್ನ ಏನಪ್ಪ ಅಂದ್ರೆ ಕಮೆಂಟ್ ಮಾಡಿಬಿಡಿ. ಓಕೆ, ನೋಡೋರು ಇದ್ರ ಬಗ್ಗೆ ಹೇಳ್ರಿ. TCH completed ಆದವರು PSTR apply ಮಾಡ್ಬೋದಾ ಅಂತ ಪ್ರಶ್ನೆ ಕೇಳಿದಾರೆ ಜಗದೀಶ್ ಅವರು. ಸೊ ಇಲ್ಲೇನಪ್ಪ ಅಂದ್ರೆ ನೆಕ್ಸ್ಟ್ ಸಿದ್ದೇಶ್ ಅವ್ರಿಗೆ ಕೇಳ್ತಾರೆ, ಸರ್ ಡೇಟ್ ಹೇಳಿ ಸರ್ ಬರ್ತೀವಿ, ನಿಮಗೆ ಎಷ್ಟು ಧನ್ಯವಾದ ಹೇಳಿದ್ರು. ಡೇಟು 10/2/2025. ಸರ್ ನಾನು ಕೂಡ ಒಬ್ಬ ಖಾಸಗಿ ಶಾಲಾ ಶಿಕ್ಷಕ. ಯಾಕೆ ಖಾಸಗಿ ಶಾಲೆಯಲ್ಲಿ ಕೆಲಸ ಮಾಡ್ತಿರೋದು ಅಂದರೆ ನನ್ನ ಸ್ಟಡಿಗೆ ಸ್ವಲ್ಪ ಹೆಲ್ಪ್ ಆಗಲಿ ಅಂತ. ಇಲ್ಲಿ ಕೊಡ್ತಿರೋ ಸಂಬಳ ನನಗೆ ಯಾವುದಕ್ಕೂ ಇದಾಗ್ತಾ ಇಲ್ಲ. ನಮ್ಮೂರ ಒಂದು ಅತಿ ಶಿಕ್ಷಕರ ಪೋಸ್ಟ್ ಇತ್ತು, ಬಟ್ ಅಲ್ಲಿ ಹೋಗಲಿಲ್ಲ ನಾನು. ಇಲ್ಲಿ ಸ್ಟಡಿಗೋಸ್ಕರ ಏನಪ್ಪ ಅಂದ್ರೆ ಇಲ್ಲಿ ಬಂದಿದ್ದೀನಿ. ಪ್ರೈವೇಟ್ ಸ್ಕೂಲ್ನಾಗ ಹೋದ್ರೆ ಸ್ಟಡಿ ಆಗೋದಿಲ್ಲ ಅನ್ನ. ಹಾಂ, ಯಾರು ಹೇಳ್ಯಾರಪ್ಪ ಅಂದ್ರೆ ಇದು ಕುಮಾರೇಶ್ ಬಂಡಿ ವಡ್ಡರಿ, ಸಾರಿ ಕುಮಾರೇಶ್ ಅವರು ಹೇಳಿದಾರೆ. ಇವ್ರು ಏನು ಹೇಳ್ತಾರಪ್ಪ ಅಂದ್ರೆ, ಮತ್ತೊಂದು ಪ್ರೈವೇಟ್ ಸ್ಕೂಲ್ನಾಗ ಹೋದ್ರೆ ಆಗಂಗಿಲ್ಲ. ಪ್ರೈವೇಟ್ ಸ್ಕೂಲ್ನಾಗ ಬೆಳಿಗ್ಗೆ 8 ಗಂಟೆಗೆ ಹೋಗಬೇಕು, ಸಂಜೆ 6 ಗಂಟೆಗೆ ಬರ್ಬೇಕು ಮನೆಗೆ. ಗ್ಯಾದರಿಂಗ್ ಅದು ಇತ್ತಂದ್ರೆ ಅಲ್ಲೇ ಕೌಂದಿ ಗಿಂದಿ ಎಲ್ಲ ತೊಗೊಂಡು ಅಲ್ಲೇ ವಸ್ತಿ ಮಾಡ್ಕೊಳ್ಳೋದು. ಹಾಂ, 15 ದಿನಕ್ಕೆ ಒಂದ್ಸಲ ಪೇರೆಂಟ್ಸ್ ಮೀಟಿಂಗ, ತಿಂಗಳಿಗೆ 2 ಪೇರೆಂಟ್ಸ್ ಮೀಟಿಂಗ, ತಿಂಗಳಿಗೆ 4 ಎಕ್ಸಾಮ, ಅಲ್ಲೇ ಪೇಪರ್ ಚೆಕ್ ಹಾಕೋದು, ಅವ್ನ ಮನೆಗೆ ತೊಗೊಂಬರೋದು, ಮನೆಯವ್ರಿಗೆಲ್ಲ ತ್ರಾಸ ಕೊಡೋದು.
ಹಾಂ, ಪ್ರೈವೇಟ್ ಸ್ಕೂಲ್ ಇದಕ್ಕೆ ಗೌರ್ಮೆಂಟ್ ಸ್ಕೂಲ್ ಮತ್ತು ಚಲೋ ರೀ ಅನ್ನ 100 ಪಾಲು ಚಲೋ ಗೌರ್ಮೆಂಟ್ ಸ್ಕೂಲ್. ಪ್ರೈವೇಟ್ ಸ್ಕೂಲ್ ಹೇಳಬೇಡ್ರಿ. ಓಕೆ, ನೀವು ಅಲ್ಲಿ ಸ್ಟಡಿ ಮಾಡೋಕೆ ಹೋಗಿ ನನಗೆ ನಾಲೆಜ್ ಸಂಬಂಧ ಹೋಗಿ ಅಂತಾರಲ್ಲ, ಎಳ್ಳು ಕಾಳಷ್ಟು ಪ್ರೈವೇಟ್ ಸ್ಕೂಲ್ನಾಗ ನಾಲೆಜ್ ಸಿಗಂಗಿಲ್ಲ. ನಮ್ಮಲ್ಲಿ ನಲಿ ಕಲಿ ಕಲಿಸೋ ಒಬ್ಬರು ಶಿಕ್ಷಕರ ಮುಂದೆ ಪ್ರೈವೇಟ್ ಸ್ಕೂಲ್ ಕಲಿಸೋರ್ನ ತಂದು ನಿಲ್ಲಿಸ್ರಿ, ಅಲ್ಲಾಡಿಸ್ಬಿಡ್ತಾರೆ. ಓಕೆ, ಇಲ್ಲಿ ಅಂಬಿಕಾ ಅವ್ರು ಏನು ಹೇಳ್ತಾರಪ್ಪ ಅಂದ್ರೆ, ಅಂಗವಿಕಲರಾಗಿ ವಿಶೇಷ ನೇಮಕಾತಿ ಮಾಡುವಂತೆ ಮನವಿ ಮಾಡಿ ಸರ್. ನೋಡ್ರಿ ಮೇಡಮ, ವಿಶೇಷವಾಗಿರ್ತಕ್ಕಂಥ ನೇಮಕಾತಿಗಾಗಿ ನಾವು ಯಾರಿಗೂ ಹೋರಾಡ್ತಾ ಇಲ್ಲ, ನಾವು ಎಲ್ಲರಿಗೂ ನೇಮಕಾತಿ ಆಗಬೇಕು. ಇಲ್ಲಿ ಪರ್ಟಿಕ್ಯುಲರ್ ಒಬ್ಬರಿಗಾಗಿ ಹೋರಾಟ, ಅಕಸ್ಮಾತ್ ತಿಳ್ಕೊಳ್ರಿ ಅಂಗವಿಕಲರಾಗಿ ಮಾತ್ರ ಕರೆದ್ರಂತ ಇಟ್ಕೊಳ್ರಿ, ಉಳ್ಕಿದವರೆಲ್ಲ ಏನು ಮಾಡಬೇಕು? ಸೊ ನಾವು ಎಲ್ಲರೂ ಕುಡ್ಕೊಂಡು ಹೋರಾಟ ಮಾಡೋಣ, ಎಲ್ಲದಕ್ಕೂ ಹೋರಾಟ ಮಾಡೋಣ, ಎಲ್ಲ ಆಯಾ ಭಾಗ ಎಲ್ಲ ಎಲ್ಲ ಬೇಡಿಕೆಯನ್ನು ಇಡೋದಲ್ಲ ಅಲ್ಲಿ, ಹೌದಲ್ಲೋ? ಸೊ ಇದು ನಿಮ್ಮ ಅಭಿಪ್ರಾಯ, ನಾನು ನನ್ನ ಅಭಿಪ್ರಾಯನ ಹೇಳಿದ್ದೀನಿ. ಸೊ ಈ ರೀತಿಯಾಗಿ ಏನಪ್ಪ ಅಂದ್ರೆ ನನಗೆ ಎಲ್ಲರೂ ಕೂಡ ಕಮೆಂಟ್ ಮಾಡಿದರು. ಸೊ ಅದಕ್ಕಾಗಿ ಏನಪ್ಪ ಅಂದ್ರೆ ನಾವಿಲ್ಲಿ ಏನು ಮಾಡ್ಬೇಕಾಗ್ತಂದ್ರೆ, ಈ ಒಂದು ಸರ್ಕಾರ ಏನದಲ್ಲ, ಇವರು ಯಾವುದೇ ರೀತಿಯಾಗಿರ್ತಕ್ಕಂಥ ಕಾಲ್ಫಾರ್ಮ್ ಮಾಡ್ತಾ ಇಲ್ಲ. ಸೊ ಇವ್ರು ಮಾಡ್ಬೇಕಂದ್ರೆ ನಾವು ಹೋರಾಟ ಮಾಡಲೇಬೇಕಾಗ್ತದೆ. ಯಾಕಂದ್ರೆ ನಮ್ಮಲ್ಲೇ ಇಂಥ ಶಕ್ತಿ ಇದಲ್ಲ, ಕೇವಲ 5,000 ಜನ ನಿನ್ನೆ ಹಾಕಿರ್ತಕ್ಕಂಥ ವಿಡಿಯೋವನ್ನು 5,000 ಜನ ನೋಡಿದ್ರಲ್ಲ. ಸೊ 5,000 ಜನ ನೋಡಿದ್ರೆ ನೀವು ಕೇವಲ 5,000 ಜನ ಬಂದರೂ ಕೂಡ ಎಷ್ಟೊಂದು ಸಕ್ಸಸ್ಫುಲ್ ಆಗ್ತದಪ್ಪ ಅಂದ್ರೆ, ನಮಗೋಸ್ಕರ ಅವರು ಸ್ಪರ್ಧಾ ಸ್ಫೂರ್ತಿಯವರು ಕೂಡ ಏನಪ್ಪ ಅಂದ್ರೆ ನೇಮಕಾತಿ ಮಾಡ್ಕೊಂಡಿರ್ತಂದು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಎಷ್ಟೋ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೊ ನಾವು ಕೇವಲ ಒಂದು ಟ್ರೈನ್ ಮುಖಾಂತರ ಬೆಂಗಳೂರಿಗೆ ಬಂದು ನಿಂತುಪ್ಪ ಅಂದ್ರೆ ಎಷ್ಟೋ ಒಂದು ಸರ್ಕಾರದ ಮೇಲೆ ಎಷ್ಟು ಸರ್ಕಾರದ ಮೇಲೆ ಒತ್ತಡ ಬೀಳ್ತದಪ್ಪ ಅಂದ್ರೆ, ಮಧು ಬಂಗಾರಪ್ಪ ಎಲ್ಲೂ ಇದ್ರೂ ಕೂಡ ಓಡಿ ಬರ್ಬೇಕ್ರಿ, ಓಡಿ ಬರ್ಬೇಕು ಮಧು ಬಂಗಾರಪ್ಪನವರು. ಮತ್ತೊಂದು ನನಗೆ ಏನು ಸಮಸ್ಯೆ ಕಾಡಾಗುತ್ತಂದ್ರೆ, ನಮ್ಮ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಶಿಕ್ಷಣದ ಜ್ಞಾನ ಇಲ್ಲದವ್ರನ್ನ ಶಿಕ್ಷಣ ಮಂತ್ರಿ ಮಾಡ್ತಿರ್ತಾರೆ ನಮ್ಮಲ್ಲಿ. ಆಮೇಲೆ ಕ್ರೀಡೆಯ ಬಗ್ಗೆ ಜ್ಞಾನ ಇಲ್ಲದವರು ಕ್ರೀಡಾ ಮಂತ್ರಿ ನಮ್ಮಲ್ಲಿ. ಆಮೇಲೆ MBBS ಮಾಡಿರಂಗಿಲ್ಲ, ಅವ ವೈದ್ಯಕೀಯ ಮಂತ್ರಿ ಆಗಿರ್ತಾನೆ ನಮ್ಮಲ್ಲಿ. ಕೃಷಿ ಬಗ್ಗೆ ಎಳ್ಕಾಳಷ್ಟು ಮಾಹಿತಿ ಇರಂಗಿಲ್ಲ, ಹುಟ್ಟಿದಾಗಿಂದ ಎಸಿದಾಗ ಹುಟ್ಟಿ ಬಂದಿರ್ತಾನೆ, ಅವನನ್ನು ಕೃಷಿ ಮಂತ್ರಿ ಮಾಡ್ತಾನೆ ಅಂದ್ರೆ ರೈತರ ಸಮಸ್ಯೆಗಳನ್ನು ಆಲಿಸ್ತಾನ, ಅದಕ್ಕೆ ಸ್ಪಂದನೆ ಕೊಡ್ತಾನ, ಅದನ್ನು ಮಾಡ್ತಾರೆ. ಹೆಲಿಕಾಪ್ಟರ್ ವಿಮಾನದಾಗ ತಿರುಗಾಡವನ್ನ ಸಾರಿಗೆ ಮಂತ್ರಿ ಮಾಡ್ತಾರೆ. ಅಲ್ಲಿ ಅವ್ರ ಕಷ್ಟ ಅವನಿಗೆ ಗೊತ್ತಿರಂಗಿಲ್ಲ, ಯಾಕಂದ್ರೆ ಅವ್ನು ತಿರುಗಾಡ್ದ ಹೆಲಿಕಾಪ್ಟರ್ ಮತ್ತು ವಿಮಾನದಾಗ. ಕೆಲವೊಂದಿಷ್ಟು ಜನರು ಏನೂ ಗೊತ್ತಿಲ್ಲದವ್ರನ್ನ ಬಿಸ್ಲೇರಿ ನೀರು ಕುಡಿಯೋರ್ನ ನೀರಾವರಿ ಸಚಿವ ಮಾಡ್ತಾರೆ. ಅದಕ್ಕೆ ಕಾವೇರಿ ನೀರು ಹೊಂಟೈತೆ ತಮಿಳ್ನಾಡ್ಕ. ಬಿಸ್ಲೇರಿ ನೀರು ಕುಡಿಯೋರ್ನ ನೀರಾವರಿ ಸಚಿವರು ಮಾಡ್ತಾರೆ. ಬಾ ಹಳದಾಗ ಒಂದ್ಸಲ ಕುಡಿ ಬಾ, ನೀರು ಗೊತ್ತಾಗ್ತದೆ ನಿನಗೆ. ರೈತರು ಕುಡಿತಾರೆ ಮಧ್ಯಾಹ್ನ ಊಟ ಆದ ಕೂಡಲೇ, ಹಳದಾಗ ಒಂದ್ಸಲ ಕುಡಿ ಬರೀ ಗೊತ್ತಾಗ್ತದೆ. ಸೊ ಇಂಥವು ಎಷ್ಟೋ ಸಚಿವರನ್ನ ನಾವು ನೋಡಿದ್ದೀವಿ.
ಸೊ ಇಲ್ಲಿ ನಾವು ಇಷ್ಟು ವಿದ್ಯಾವಂತರು, ಅವರು ಬರೀ ಒಂದು ಬಿಳಿ ಅಂಗಿ ಬಿಳಿ ಪ್ಯಾಂಟ್ ಹಾಕೋದು ದೊಡ್ಡ ರಾಜಕಾರಣಿ ಆಗೋದಿಲ್ಲ ಅವನು. ಹಾಂ, ನಾವು ವಿದ್ಯಾವಂತರದೀವಿ ಮತ್ತು ನಾವು ಹೋರಾಟಕ್ಕೆ ಬರಬೇಕಲ್ಲ, ಹೌದಲ್ಲ? ಎಲ್ಲರೂ ಹೋರಾಟಕ್ಕೆ ಬರಬೇಕು. ನಮ್ಮಲ್ಲಿ ರಾಜಕಾರಣಿಗಳು ಹೆಂಗದಾರಪ್ಪ ಅಂದ್ರೆ ಡಿವೈಡ್ ಆ್ಯಂಡ್ ರೂಲ್ ಅಂತ ನಾನು ಎಷ್ಟೋ ಸಲ ಹೇಳಿದ್ದೀನಿ. ನಮ್ಮನ್ನು ಒಡೆದು ಹಾಕ್ತಾರೆ ಅವರು, ನಮ್ಮನ್ನು 100% ಒಡೆದು ಹಾಕ್ತಿರ್ತಾರೆ ಅವರು, ಪ್ರಯತ್ನ ಮಾಡ್ತಿರ್ತಾರೆ ಅವರು. ನಮ್ಮ ಮನಸ್ಸನ್ನು ಬೇರೆ ಕಡೆ ಸೆಳೆಯುವಂಥ ಪ್ರಯತ್ನ ಮಾಡ್ತಾರೆ, ಜನರ ಮನಸ್ಸನ್ನು ಬೇರೆ ಕಡೆ ಸೆಳೆಯುವಂಥ ಮಾಡ್ತಾರೆ. ದಯವಿಟ್ಟು ನಿಮಗೊಂದು ಮಾತು ಹೇಳ್ತೀನಿ ನಾನು, ಖಾಸಗಿ ಶಾಲಾ ಶಿಕ್ಷಕರಾಗಿರ್ಬೋದು, ಅತಿ ಶಿಕ್ಷಕರಾಗಿರ್ಬೋದು, ಒಟ್ಟ ಶಾಲೆಯಿಂದ ಹೊರಗಡೆ ಬರ್ರಿ. ಯಾಕೆ ಹೇಳ್ತೀನಿ ಕೇಳ್ರಿ ನಿಮಗೆ. ನಾವೇನಾದರೂ ಅಲ್ಲೇ ಇದ್ದಪ್ಪ ಅಂದ್ರೆ ಅವ್ರು ಕಾಲ್ಫಾರ್ಮ್ ಮಾಡಂಗಿಲ್ಲ. ಒಂದು ಸಲ ಏಜ್ ಡಿಬಾರ್ ಆಯ್ತಂದ್ರೆ ನಾವು ರಾಜಕೀಯ ನಾಯಕರು ಈ ಪಕ್ಷಗಳು ಕೊಡ್ತಕ್ಕಂಥ ಏನಿದು ಭಿಕ್ಷೆ ಐತಲ್ಲ, ಆ ಯೋಜನೆಗಳು ಅಂತಕ್ಕಂಥವು ಏನದಾವಲ್ಲ, ಈ ಯೋಜನೆ ಮಾಡಿ ಮುಂದೆ ಮತ್ತೆ ದೊಡ್ಡ ಯೋಜನೆಗಳು ಬರ್ತಾವ್ರೆ ಆಮೇಲೆ. ಅದಕ್ಕಾಗಿ ಕಾಯ್ತಾ ಕೊಂಡ್ಬೇಕಾಗ್ತದೆ, ಅವ್ರು ಗುಲಾಮರಾಗಬೇಕಾಗ್ತದೆ. ನಾವೇನಾದರೂ ಅಕಸ್ಮಾತಾಗಿ ಹೋರಾಟಕ್ಕೆ ಅನಿಯದಪ್ಪ ಅಂದ್ರೆ ಅಥವಾ ಶಾಲೆಗಳಿಂದ ಹೊರಗಡೆ ಬಂದಪ್ಪ ಅಂದ್ರೆ ತಾನಾಗೆ ಮನಿತಾರ ಅವರು, ತಾನಾಗೆ ಕಾಲ್ಫಾರ್ಮ್ ಆಗಬೇಕಾಗ್ತದೆ. ಸೊ ಅದಕ್ಕಾಗಿ ಏನಪ್ಪ ಅಂದ್ರೆ ದಯವಿಟ್ಟು ಎಲ್ಲ ಶಿಕ್ಷಕರು ಕೂಡ ಬರ್ರಿ ಅಂತ ಹೇಳ್ತಾ ಹೋರಾಟಕ್ಕೆ ಬರ್ರಿ. 10/2/2025ರಂದು ಬೆಂಗಳೂರಿನಲ್ಲಿ ಎಲ್ಲರೂ ಮೆಂಟಲಿ ಸ್ಟ್ರಾಂಗ್ ಆಗಿ ಬರಬೇಕು. ಓಕೆ, ಮೆಂಟಲಿ ಸ್ಟ್ರಾಂಗ್ ಆಗಿ ಬರಬೇಕು. ನಾನು Chakravarti, ನಾನಂತೂ ಮೆಂಟಲಿ ಸ್ಟ್ರಾಂಗ್ ಅದೀನಿ. ನಾನು ಎಲ್ಲರ ಬೇಡಿಕೆಗಳನ್ನ ಕೂಡ ಪಟ್ಟಿ ಮಾಡ್ಕೊಂಡಿದ್ದೀನಿ. ಇದರ ಬಗ್ಗೆ ಸಂಪೂರ್ಣವಾಗಿ ವಿಚಾರ ಇಟ್ಕೊಂಡ ನಾನು ಕೂಡ ಅಲ್ಲಿ ಮಾತಾಡ್ತೀನಿ. ಅದು ಯಾರೇ ಬರಲಿ ನೋಡೇ ಬಿಡೋಣ. ಯಾಕಂದ್ರೆ ಈ ಪ್ರಜಾಪ್ರಭುತ್ವದಲ್ಲಿ ನಾನು ಓಟು ಮಾಡಿದಾಗ ಅವರು ಬಂದಿದ್ದಾರೆ, ಅವರು ಓಟು ಮಾಡಿದಾಗ ನಾನು ಕಲ್ತಿಲ್ಲ. ನಾನು ನನ್ನ ತಂದೆ ತಾಯಿ ದುಡ್ಡಲ್ಲಿ ಶಾಲೆ ಕಲ್ತಿದ್ದೀನಿ, ತಂದೆ ತಾಯಿ ದುಡ್ಡಲ್ಲಿ ಊಟ ಮಾಡಿದ್ದೀನಿ ನಾನು. ಅವರು ಕೊಡ್ತಕ್ಕಂಥ ಭಿಕ್ಷೆ ಇಲ್ಲಿ ಅಲ್ಲ. ಹೌದಲ್ಲ? ಹಾಗಿದ್ದಾಗ ನನಗೇನು ಮಾತಾಡಕ್ಕೆ, ಹೌದಲ್ಲ? ನಾವು ಕೊಟ್ಟಿದ್ದ ಓಟ್ ತೊಗೊಂಡ ಅವ್ರು ಸಿಕ್ಕಾಪಟ್ಟೆ ಆಸ್ತಿ ಮಾಡ್ಕೊಳ್ದಾರೆ. ನಾವು ಅದೇವು ಹಂಚಿನ ಮನ್ಯಾಗ, ಅವ್ರು ಏರ್ ಕಂಡೀಷನ್. ಸೊ ಮತ್ತೆ ಬರ್ತೀನಿ, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡ ಅಂತ ಹೇಳ್ತಾ ಜೈ ಹಿಂದ್.